ಹಾಯ್ ಗಾಯ್ಸ್, ಇವತ್ತು ಆ್ಯಕ್ಚುಲಿ ಮತ್ತೆ ಶಾಪಿಂಗ್ ಹೋಗ್ತಾ ಇದ್ದೀನಿ. ಏನಾದರೂ ಹೊರಗಡೆ ಹೋಗಿ ತೊಗೊಳುವಾಗ ಮಾತ್ರನೇ ವಿಡಿಯೋ ಮಾಡೋಂಗೆ ಆಗ್ತದೆ, ಮನೇಲಿದ್ದಾಗ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಇವತ್ತು ಆ್ಯಕ್ಚುಲಿ ಹೊರಗಡೆ ಹೋಗ್ತಾ ಇದ್ವಿ. ಅಮ್ಮಗೆ ಹೇಳಿದ್ದೀನಿ ಬರೋಕ್ಕೆ. ಸೊ ಅಮ್ಮು ಸಿಕ್ಕಿದಾಳೆ ನನಗೀಗ. ಒಂದು ಸ್ವಲ್ಪ ಕೆಲಸಗಳಿದೆ, ನಾಮಕರಣ ಏನು ಹತ್ರ ಬಂತಲ್ಲ, ಸ್ವಲ್ಪ ಕ್ಲೀನಪ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಐಬ್ರೋಸ್ ಮಾಡಿಸ್ಬೇಕು. ಐಬ್ರೋಸ್ ನೀಟಾಗೇ ಇದೆ, ಬಟ್ ಶೇಪ್ ಮಾಡ್ಸೋಣ ಅಂತ. ನೀಟಾಗಿ ತುಂಬ ದಿನ ಆಯ್ತಲ್ಲ ಮಾಡಿಸಿ. ಆ್ಯಕ್ಚುಲಿ ನಾನು ಅವ್ನ ಪ್ರೆಗ್ನೆನ್ಸಿಯಲ್ಲಿ ಮಾಡಿಸಿದಾಗ 6 ಮಂತ್ಸ್ದು ಬರ್ಡೇ ಮಾಡಿದ್ರಲ್ಲ ಅವನಿಗೆ, ಅವತ್ತು ಮಾಡಿಸಿದ್ದು, ಆಮೇಲೆ ಮಾಡಿಸೇ ಇಲ್ಲ. ಅದಾದಮೇಲೆ ಒಂದಷ್ಟು ಕೆಲಸಗಳಿದೆ, ಅದೆಲ್ಲ ಮಾಡಿಸ್ಕೋಬೇಕು. ಹಾಗೆ ಸ್ಯಾರಿ ಮತ್ತು ಬ್ಲೌಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಇವತ್ತು. ನಾನು ಸ್ಯಾರಿ ಕೊಡೋಕೆ ಹೋದಾಗ ವಿಡಿಯೋ ಮಾಡಿದ್ದು ಅನ್ಕೋತೀನಿ. ಆಮೇಲೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ, ಏನು ತೊಗೊಂಡೇನೋ ಅಂತ ತೋರಿಸಿದೆ. ಅದಾದಮೇಲೆ ವಿಡಿಯೋನೇ ಮಾಡಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ನೋಡೋಣ, ಹೊರಗಡೆ ಹೋದ್ಮೇಲೆ ಅದೆಷ್ಟು ಮಟ್ಟಿಗೆ ವಿಡಿಯೋ ಮಾಡೋಕ್ಕಾಗುತ್ತೆ ಗೊತ್ತಿಲ್ಲ. ಮಗುನ ಇಟ್ಕೊಂಡು ಅಮ್ಮು ನಾನು ಇಬ್ಬರೇ ಹೋಗ್ತಾ ಇರೋದು. ನಾನು ಏನೋ ತೊಗೋದ್ರೆ ಅವಳ ಪಾಪುನ ಹ್ಯಾಂಡಲ್ ಮಾಡಬೇಕು, ಅವನು ಸುಮ್ಮನೆ ಇರಲ್ಲ, ಸಿಕ್ಕಾಪಟ್ಟೆ ತೀಟೆ ಮಾಡ್ತಾನೆ. ಆ್ಯಕ್ಚುಲಿ ಹಸ್ಬೆಂಡ್ ಜೊತೆ ಹೋಗ್ಬಿಡೋಣ, ಹೋಗ್ಬಿಟ್ಟು ನಮ್ಮನ್ನು ಶಾಪ್ ಹತ್ರ ಬಿಟ್ಟರೆ ಅವ್ರ ಗಾಡಿ ತೊಗೊಂಡು ನಾವೆಲ್ಲ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಪಾಪನ ಇಟ್ಕೋತಾರ, ನಾನು ಹೆಂಗೋ ಡ್ರೈವ್ ಮಾಡ್ಕೊಂಡು ಹೋಗಿ ತೊಗೊಂಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಇಲ್ಲ ಅಂದರೆ ನಡೆಯೋದು ಸಿಕ್ಕಾಪಟ್ಟೆ ಕಷ್ಟ. ಆಟೋಗೆ ಕೊಡ್ತೀನಿ ಅಂದರೆ ಎಷ್ಟು ಅಮೌಂಟ್ ಕೊಡಬೇಕು ಗೊತ್ತಾ ಆಟೋಗೆ? ಒಂದೊಂದು ಕೆಲಸ ಒಂದೊಂದು ಕಡೆ ಇರುತ್ತೆ, ಎಲ್ಲ ಕಡೆ ಓಡಾಡೋಷ್ಟ್ರಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಅನಿಸುತ್ತೆ. ಅದಕ್ಕೆ ಹಂಗೆ ಅಂದ್ಕೊಂಡಿದ್ದೀವಿ. ಫಸ್ಟು ಸ್ಯಾರಿ ಅಂಗಡಿ ಹತ್ರ ಹೋಗ್ಬಿಟ್ಟು ಸ್ಯಾರಿ ಮತ್ತು ಬ್ಲೌಸು, ಅಮ್ಮದ ಲೆಹಂಗಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಲೆಹಂಗಾನು ಈಸ್ಕೊಂಡು ಅದಾದಮೇಲೆ ಒಂಚೂರು ಕ್ಲೀನಪ್ಪು, ಐಬ್ರೋಸ್ ಎಲ್ಲ ಮಾಡಿಸ್ಕೋಬೇಕು. ಅಮ್ಮದು ಮತ್ತು ಇಂದುದೆಲ್ಲ ಬ್ಲೌಸ್ ಕೊಟ್ಟಿದ್ದಾರೆ ಸ್ಟಿಚಿಂಗ್ಗೆ ಅಂದ್ಬಿಟ್ಟು, ವರ್ಕು ಸ್ಟಿಚಿಂಗ್ಗೆ. ಸೊ ಅದನ್ನು ಈಸ್ಕೋಬೇಕು. ಇನ್ನೇನು ಕೆಲಸ, ಇದು ಕುಚ್ಚು, ಇದನ್ನು ಪಾಲಿಷ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಸಿಲ್ವರ್ದು ಕುಚ್ಚು. ಈ ರೀತಿಯ ಪಾಲಿಷ್ ಮಾಡಿಸ್ಬೇಕು. ಇದು ಮದುವೆ ಟೈಮಲ್ಲಿ ತೊಗೊಂಡಿದ್ದು. ನನ್ನ ಮಗನ, ದೊಡ್ಡ ಮಗನ ನಾಮಕರಣಕ್ಕೆ ಪಾಲಿಷ್ ಮಾಡಿಸಿದ್ದೆ. ಅದು ಬಿಟ್ಟರೆ ಇವಾಗ ಮತ್ತೆ ಇವಾಗ ಪಾಲಿಷ್ ಮಾಡ್ಸೋಣ ಅಂತ ಅನ್ಕೋತಾ ಇದೀನಿ. ನೋಡೋಣ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು. ಈ ಥರ ಇದೆ ಫುಲ್ಲು ಕಲರ್, ಫುಲ್ ಅಂದರೆ ಫುಲ್ ಚೇಂಜ್ ಆಗಿಬಿಟ್ಟಿದೆ ಕಲರು. ಸೊ ಅದಕ್ಕೆ ಪಾಲಿಷ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಅವತ್ತು ಹೋಗೋಣ ಏನು ಮಾಡ್ತಾರೆ ಅಂತ. ಇದಕ್ಕೆ ಪಾಲಿಷ್ ಮಾಡಿಸ್ಬೇಕು. ಹಾಗೆ ಹಸ್ಬೆಂಡ್ದು ಚೈನ್ ಇದೆ ಒಂದು, ಚೈನ್ ಕೂಡ ಕಟ್ಟಾಕ್ಬಿಟ್ಟಿದೆ, ಇಲ್ಲಿ ಕಟ್ಟಾಗ್ಬಿಟ್ಟಿದೆ. ಅದನ್ನು ಯೂಸೇ ಮಾಡ್ತಾಯಿಲ್ಲ ಅವರು. ಸೊ ಆ ಚೈನ್ಗೆ ಕಟ್ ಏನದು ಏನು ಹೇಳ್ತೀವಿ, ರೆಡಿ ಮಾಡಿಸ್ಬೇಕು. ಇದನ್ನು ಬೆಸಿಗೆ ಹಾಕ್ಸ್ಬೇಕು. ಇದನ್ನು ಬೆಸಿಗೆ ಹಾಕ್ಸ್ಕೊಂಡು ಅದಕ್ಕೂ ಒಂಚೂರು ಪಾಲಿಷ್ ಮಾಡಿಸಿದ್ರೆ ಪಾಲಿಷ್ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಡೈಲಿ ವೇರ್ ಮಾಡೋವಂಥದ್ದು. ಕಟ್ಟಾಗಿ ಆಲ್ಮೋಸ್ಟ್ 1 ಮಂತ್ ಆಗ್ತಾ ಬಂತೇನೋ, ರಿಪೇರಿನೇ ಮಾಡಿಸಿಲ್ಲ. ಇವಾಗ ಫಂಕ್ಷನ್ಗೆ ಬೇಕಲ್ಲ ಹೆಂಗೂ, ಅದಕ್ಕೆ ಕೊಡಿ ಸರಿ ಮಾಡಿಸ್ಕೊಂಡು ಪಾಲಿಷ್ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದೀನಿ. ಹಾಗೆ ನಂದು ಕಾಲು ಚೈನ್ ಇದೆ ಇದು, ಇದನ್ನು ಕೂಡ ಒಂದು ಸ್ವಲ್ಪ ಪಾಲಿಷ್ ಮಾಡಿಸೋದ ಬೇಡ, ವಾಶ್ ಮಾಡಿಬಿಡೋಣ. ಹೆಂಗೂ ಬೆಳ್ಳಿ ಸಾಮಾನು ತೊಳೆದು ಸಿಲ್ವರ್ ಡಿಪ್ ಇದೆಯಲ್ಲ, ಅದನ್ನ ತೊಗೊಂಡ್ಬಿಟ್ಟು ವಾಶ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಇದು ನನ್ನ ಮದುವೆ ಟೈಮಲ್ಲಿ ತೊಗೊಂಡಿರೋದು, ನೀಟಾಗೇ ಇದೆ, ಬಟ್ ಅಂದ್ರೂ ಸ್ವಲ್ಪ ಬ್ಲ್ಯಾಕ್ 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 ಆಗಿದೆ. ಮದುವೆ ಟೈಮಲ್ಲಿ ತೊಗೊಂಡಿರೋದು, ಮದುವೆಗೆ ತೊಗೊಂಡಿರೋದು. ಇಲ್ಲೊಂದು ಮೂರು ಉದುರೋಗ್ಬಿಟ್ಟಿದೆ, ಈ ಥರ ಇದೆ. ಸೊ ಇದನ್ನು ಕೂಡ ವಾಶ್ ಮಾಡಿ ಇಡ್ತೀನಿ, ಪಾಲಿಷ್ ಏನು ಮಾಡಿಸಲ್ಲ ಅಂದ್ಕೊಂಡು. ಹೆಂಗೂ ಪಾಲಿಷ್ ಅಂಗಡಿಗೆ ಹೋಗ್ತಿದ್ವಲ್ಲ, ತೊಗೊಳ್ಳೋಣ ಅಂತ. ಪಾಲಿಷ್ ಮಾಡಿಸೋದು ಎಲ್ಲೆಲ್ಲಿದೆ ಏನೇನು ಅಂತ ನನಗೆ ಗೊತ್ತಿಲ್ಲ ಇನ್ನೂ. ನೋಡೋಣ ಹೆಂಗಾಗುತ್ತೆ ಅಂತ. ಈ ಥರ ಇದೆ.
ಆ್ಯಕ್ಚುಲಿ ಮೇಕಪ್ ಬಂದು ನನ್ನ ತಂಗಿಗೆ ಹೇಳಿರೋವಂಥದ್ದು, ಅವಳೇ ಮೇಕಪ್ ಮಾಡ್ತಾಳೆ. ಸೊ ಅವಳ ಹತ್ರನೇ ಮೇಕಪ್ ಮಾಡಿಸ್ಕೊಳ್ಳೋಣ ಅಂತ. ಹೇರ್ ಸ್ಟೈಲು ಅವಳು ಮಾಡೋದಿಲ್ಲ, ಬೇರೆಯವ್ರನ್ನ ಕರೆಸ್ತೀನಿ ಅಂತ ಹೇಳೋದು. ನಾನೇನು ಬೇಡ, ನಾನೇ ಜಡೆದು ಬೆಲ್ಲ ಹಾಕೋತೀನಲ್ಲ ಅದನ್ನು ಹಾಕೊಳ್ಳೋದ್ರಿಂದ ಹೇರ್ ಸ್ಟೈಲ್ ಅವ್ರು ಏನು ಬೇಕಾಗಿರಲ್ಲ, ಆಂಟಿ ಚೆನ್ನಾಗಿ ಮಾಡ್ತಾರೆ. ಸ್ಯಾರಿ ಡ್ರೇಪಿಂಗು ಅಷ್ಟೇ ನಾನೇ ಮಾಡ್ಕೊಬಿಡೋಣ ಅಂದರೆ ಆಂಟಿ ಇದ್ದಾರೆ, ಎಲ್ಲ ಮಾಡಿಸ್ತಾರೆ, ಮಾಡ್ತಾರೆ. ನಾನು ನೀಟಾಗೆಲ್ಲ ಪ್ಲೀಟ್ಸ್ ರೆಡಿ ಮಾಡಿ ಇಟ್ಬಿಟ್ರೆ ಮಾಡ್ಕೋಬೋದು, ಸುಮ್ಮನೆ ಏನಕ್ಕೆ ಅವರು ಅಂತ ಅಂದ್ಕೊಂಡಿದ್ದೀನಿ. ಚೌಲಿ ಎಲ್ಲ ತೊಗೊಂಡು ಬಂದಿದ್ದೀನಿ, ನಾನೇ ಹೇಳಿದ್ದೀನಿ ಅವಳಿಗಂತ, ನೋಡೋಣ ಹೇಗಾಗುತ್ತೆ ಅಂತ. ಹಾಗೆ ಚೌಲಿ ಮತ್ತು ಮೆಸ್ಸೆಲ್ಲ ಮೊನ್ನೆ ಚಿಕ್ಕಪೇಟೆಗೆ ಹೋದ್ನಲ್ಲ ಅವತ್ತೇ ತೊಗೊಂಬಂದಿದ್ದೆ, ನಿಮ್ಗೆ ತೋರಿಸಿಲ್ಲ. ಇದು ಚೌಲಿ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಚೌಲಿ ಉದ್ದ ಇದೆ, ತುಂಬ ಉದ್ದ ಇದೆ. ನನ್ನ ಕೂದಲೇ ಆಲ್ರೆಡಿ ತುಂಬ ಉದ್ದ ಇದೆ ನೋಡಿ, ಇಷ್ಟಿದೆ. ಇದಕ್ಕೆ ಬೇಕಂದರೆ ಹಾಕ್ಕೊಳ್ಳೋಣ ಇರಲಿ ಅಂದ್ಬಿಟ್ಟು ಚೌಲಿ ಹಾಕ್ಬಿಟ್ಟು ಅದಕ್ಕೆ ಮೆಸ್ ಬರುತ್ತೆ ಈ ಥರ. ಒಂದಷ್ಟು ವಿಡಿಯೋಸಲ್ಲಿ ನೋಡಿದೆ, ಈ ಥರ ಮೆಸ್ ಹಾಕ್ಬಿಟ್ರೆ ತುಂಬ ನೀಟಾಗಿರುತ್ತೆ ಜಡೆ, ಏನು ಹೊರ್ಗಡೆ ಬರೋದು ಆ ಥರ ಎಲ್ಲ ಏನಾಗೋದಿಲ್ಲ. ಅದಕ್ಕೆ ಈ ಥರದ್ದು ಮೆಸ್ ಹಾಕ್ಬಿಟ್ಟು ಈ ಥರ ಒಳಗಡೆ ಸೇರಿಸ್ಬಿಡೋದು, ಜಡೆ ಹಾಕಿ ಮೆಸ್ ಹಾಕ್ಬಿಟ್ಟು ಈ ಚೌಲಿನ ಕೆಳಗೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಹೇಳ್ತಾರೆ ಅಂತ. ಇದಕ್ಕೆ ಪಾಲಿಶು ಆಗಿಲ್ಲ ಅಂತಂದರೆ ಲೋಟಾಸ್ದು ಬರುತ್ತಲ್ವ ಕೆಳಗಡೆಗೆ, ನಾನು ಹೇರ್ ಸ್ಟೈಲ್ ಅಂದ್ಕೊಂಡಿರೋದು ಹಂಗೇನೆ, ಅದು ಜಡೆದು ಬಿಲ್ಲೆ ಬರುತ್ತಲ್ಲ ಅದನ್ನ ಹಾಕ್ಕೊಂಬಿಟ್ಟು ಒಂದು ಮಲ್ಲಿಗೆ ದಿಂಡು ಸುತ್ಕೊಂಡ್ಬಿಟ್ಟು ಅದ್ರ ಮಧ್ಯೆ ಲೋಟಸ್ ಇಡ್ತಾರಲ್ಲ ಇವಾಗ, ಆ ಥರ ಇಟ್ಕೊಳ್ಳೋಣ. ಕೆಳಗಡೆಗೆ ಲೋಟಸ್ದು ಕುಚ್ಚು ಥರ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿರೋವಂಥದ್ದು. ಇದಾಗಿಲ್ಲ ಅಂದರೆ, ಬೆಳ್ಳಿದೇನಾದರೂ ಆಗಿಲ್ಲ ಅಂತಂದರೆ ಪಾಲಿಶು ಬೇಗ ಏನು ಹೇಳ್ತಾರೆ ನೋಡೋಣ. ಅದು ನನಗೆ ಗೊತ್ತಿರೋ ಮಟ್ಟಿಗೆ ಇದನ್ನೆಲ್ಲ ತೆಗಿಬೇಕು ಅಂತ ಹೇಳ್ತಾರೆ ಅಂತ ಅನ್ಕೋತೀನಿ. ಹೊಸತಿ ಮಾಡ್ಸೋಕೆ ಇದನ್ನೆಲ್ಲ ತೆಗ್ಸಿದ್ದೆ, ಹಂಗೇನಾದರೂ ಹೇಳಿದ್ರೆ ಫುಲ್ ತೆಗೆಸ್ಬಿಟ್ಟು ಮಾಡಿಸ್ಬೇಕಾಗತ್ತೆ. ನೋಡೋಣ ಎಷ್ಟು ಹೇಳ್ತಾರೆ ಅಂತೆಲ್ಲ ನೋಡಿಕೊಂಡು, ಇಲ್ಲಾಂದರೆ ಲೋಟಸ್ದು ಬಂಚ್ ಹಾಕೊಬಿಡೋದು, ಇಲ್ಲಾಂದರೆ ಇದನ್ನು ಹಾಕ್ಕೊಳ್ಳೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದು ಬಂದ್ಬಿಟ್ಟು ಡಾಬು, ಈ ಡಾಬುಗೆ ಇದು ಡಾಬಿದೆ ನನ್ನ ಹತ್ರ ಆ್ಯಂಟಿಕ್ದು. ಸೊ ಇದು ಒಂಚೂರು ಕಲರ್ ಶೇಡ್ ಆಗಿದೆ, ಇಲ್ಲೆಲ್ಲ ಸ್ವಲ್ಪ ನೋಡ್ಬೋದು ನೀವು, ಇಲ್ಲೆಲ್ಲ ಒಂಚೂರು ಚೂರು ಕಲರ್ ಶೇಡ್ ಆದಂಗೆ ಆಗಿದೆ. ಇದಕ್ಕೇನಾದರೂ ಪಾಲಿಷ್ ಮಾಡ್ತಾರಾ ಮಾಡಲ್ವಾ ಗೊತ್ತಿಲ್ಲ ನನಗೆ. ಹಸ್ಬೆಂಡ್ ಅಂತಿದ್ರು ಇದಕ್ಕೆಲ್ಲ ಪಾಲಿಷ್ ಮಾಡಲ್ಲ ಅವರು ಅಂತ. ಅದಕ್ಕೆ ಪಾಲಿಷ್ ಮಾಡೋಕ್ಕಾಗಂಗಿದ್ರೆ ಪಾಲಿಷ್ ಮಾಡ್ಸೋಣ ಅಂತ ಅನ್ಕೋತಾ ಇದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂದ್ಬಿಟ್ಟು. ಪಾಲಿಷ್ ಮಾಡಿಸಿದ್ರೆ ಚೆನ್ನಾಗಿರ್ತದೆ. ಅದೊಂದು ಸ್ವಲ್ಪ ತುಂಬ ಚೆನ್ನಾಗಿದೆ ಇದು. ಆ್ಯಕ್ಚುಲಿ ನನ್ನ ತಮ್ಮನ ಮದುವೆ ಟೈಮಲ್ಲಿ ತೊಗೊಂಡಿದ್ದಂಥದ್ದು. ನೋಡಿ, ಇಲ್ಲೊಂಚೂರು ಇಲ್ಲಿ ಇಲ್ಲಿ ಎಲ್ಲ ಒಂಚೂರು ಚೂರು ಹೋಗಿದೆ. ನಾನು ನೀಟಾಗಿ ಮೇಂಟೈನ್ ಮಾಡಿ ನೀಟಾಗಿ ಕವರಲ್ಲೇ ಹಾಕಿಕ್ಕಿದೆ, ಏನಾಗಿದೆಯೋ ಗೊತ್ತಿಲ್ಲ, ಒಂಚೂರು ಚೇಂಜ್ ಆಗಿದೆ ಕಲರು. ಪಾಲಿಷ್ ಮಾಡ್ಸೋಕ್ಕಾಗತ್ತಾ ಕೇಳಬೇಕು. ಇದನ್ನು ಪಾಲಿಷ್ ಮಾಡ್ಸೋಕ್ಕಾದರೆ ಇದನ್ನು ಪಾಲಿಷ್ ಮಾಡಿಸ್ಬೇಕು. ನನಗೇನೋ ಹೆವಿ ಆಗುತ್ತೇನೋ, ಇದನ್ನ ಹಾಕೋಬಿಡೋಣ ಅಂತ ಅನ್ಕೋತಾ ಇದೀನಿ. ಪ್ಲೈನ್ ಡಾಬ್ನ ಇದನ್ನು ಹಾಕೋತೀನೋ ಇದನ್ನು ಹಾಕೋತೀನೋ ಗೊತ್ತಿಲ್ಲ ಇನ್ನೂ.
ಬಟ್ ಅದು ಫುಲ್ ಗೋಲ್ಡ್ ಕಲರ್ ಸ್ಯಾರಿ ಇರೋದ್ರಿಂದ ಇದನ್ನು ಸ್ವಲ್ಪ ಹೆವಿ ಆಗುತ್ತೇನೋ, ಇದನ್ನ ಹಾಕೋಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ, ಇದನ್ನ ಹಾಕೋತೀನ ಇದನ್ನ ಹಾಕೋತೀನ ಗೊತ್ತಿಲ್ಲ ಇನ್ನೂ. ಪಾಲಿಷ್ ಮಾಡ್ಸೋಕೆ ತಾನು ತೊಗೊಂಡು ಹೋಗ್ತೀನಿ, ನೋಡೋಣ. ಅವ್ರು ಪಾಲಿಷ್ ಮಾಡಿಸ್ಕೊಡ್ತೀನಿ ಅಂತಂದರೆ ಇದನ್ನು ಮಾಡಿಸ್ಕೋತೀನಿ, ಇಲ್ಲ ಅಂದರೆ ಇದನ್ನೇ ಹಾಕೋತೀನಿ. ಮಾಡಿಸಿಟ್ಬಿಟ್ರೆ ನೀಟಾಗಿರತ್ತಲ್ವ ಅಂತ ಒಂದ್ಸತಿ ಅನಿಸುತ್ತೆ. ಒಂದ್ಸತಿ ಹಾಕೋಣಲ್ಲ ಅಂದರೆ ಪಾಲಿಷ್ ಮಾಡಿಸಿಟ್ರು ವೇಸ್ಟ್ ಆಗುತ್ತೇನೋ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಇದು ಆ್ಯಕ್ಚುಲಿ ಡಾಬು. ನೋಡೋಣ ಯಾವ್ದು ಹಾಕೋತೀನಿ, ಇದನ್ನ ಹಾಕೋತೀನ ಇದನ್ನ ಹಾಕೋತೀನ ನೋಡಬೇಕು. ಇನ್ನು ಮಗನ ರೆಡಿ ಮಾಡಬೇಕು. ಹಸ್ಬೆಂಡು ಹೋಗೋಷ್ಟರಲ್ಲಿ ಶಾಪ್ಗೆ ಹೋಗ್ತಾರಲ್ಲ ಹಸ್ಬೆಂಡು, ಅಷ್ಟರಲ್ಲಿ ನಾವು ಹೋಗ್ಬಿಡೋಣ ಅವ್ರ ಜೊತೆನೆ. ಡ್ರಾಪ್ ಮಾಡ್ತಾರಲ್ಲಿ, ಅಲ್ಲಿಂದ ಆಟೋಲಿ ಹೋಗೋಣ ಹಸ್ಬೆಂಡ್ ಅಂಗಡಿ ಹತ್ರ. ಯಾಕಂದರೆ 3-4 ಜನ ಇರ್ತೀವಲ್ಲ. ಕೋಲಾರಲ್ಲಿ ತುಂಬ ಪೊಲೀಸ್ ಹಿಡಿತಾ ಇದ್ದಾರೆ ಎಲ್ಲ ಕಡೆನೂ. 3 ಜನ ಡ್ರೈವಿಂಗ್, ನಾನು, ಅಮ್ಮು, ಮಂಜು, ಪಾಪು ಎಲ್ಲ ಆಗೋದಿಲ್ಲ. ಗಾಡಿಯಲ್ಲಿ ಹೋಗೋದವರು, ಅಲ್ಲಿ ಕಾರ್ ಹೋಗೋದಿಲ್ಲ ರೋಡ್ಗೆಲ್ಲ. ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಆಟೋಲಿ ಹೋಗೋದಾ ಏನು ಅಂತ ನೋಡೋಣ. ಇದನ್ನು ಪಾಲಿಷ್ ಮಾಡ್ಸೋದಾ ಏನು ಅಂತ ನೋಡೋಣ. ಆದರೆ ಪಾಲಿಷ್ ಮಾಡಿಸ್ತೀನಿ, ಇಲ್ಲ ಅಂದರೆ ಇಲ್ಲ. ಎತ್ತಿಡ್ತಾ ಇದ್ದೀನಿ ನಾನು. ಇದಿಷ್ಟು ಎಷ್ಟು ಕೆಲಸಗಳಿದೆ, ಇನ್ನೇನು ಕೆಲಸ ಇದೆ ಇನ್ನೇನು ಅಂದ್ಕೊಂಡೆ, ಇನ್ನೇನಿಲ್ಲ ಅನ್ಸುತ್ತೆ ಅಷ್ಟೇ. ಅದೆಲ್ಲ ಇದೆ ರೆಡಿ ಮಾಡಿಸ್ಕೋಬೇಕು. ಅದನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಬಂದು ಇಷ್ಟು ಕೆಲಸಗಳಿದೆ ಪ್ಲ್ಯಾನಿಂಗಲ್ಲಿ. ಏನಾಗುತ್ತೆ ಏನಾಗಲ್ಲ ಅಂತ ನೋಡಬೇಕು. ಹಾಗೆ ಅಮ್ಮ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ ಇವತ್ತು. ಮಂಗಳವಾರ ಇವತ್ತು ಆ್ಯಕ್ಚುಲಾಗಿ ಇವತ್ತು ಬರ್ತೀನಿ ಅಂತ ಹೇಳಿದಾರಮ್ಮ. ನೋಡೋಣ ಹೆಂಗಾಗುತ್ತೆ. ಅಮ್ಮ ಬಂದರೆ ಫೋನ್ಗಳು ಮಾಡ್ಬೇಕು ಎಲ್ಲರಿಗೂ ಕೂಡ. ಇನ್ನೂ ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಬನ್ನಿ ಹೆಂಗಾಗುತ್ತೆ ನೋಡೋಣ. ಹಾಯ್, ನಿನ್ನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು, ಇವತ್ತು ನಿನ್ನೆ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದು, ಇವತ್ತು ಸಂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಇಲ್ಲಿ ಏನು ವ್ಲಾಗ್ ಮಾಡ್ಕೊಂಡು ಹೋದೆ ಅಲ್ಲ, ಅಲ್ಲಿ ಏನು ಕೂಡ ಮಾಡೋಕ್ಕಾಗಿಲ್ಲ ವ್ಲಾಗ್ನ ಸೀರಿಯಸ್ ಆಗಿ. ಆ ಮಗ ತುಂಬ ಗಲಾಟೆ ಮಾಡಿಬಿಟ್ಟ. ಆ್ಯಕ್ಚುಲಿ ನಾನು ಪಾರ್ಲರ್ಗೆ ಹೋದೆ, ಸ್ವಲ್ಪ ಕ್ಲೀನಪ್ ಎಲ್ಲ ಮಾಡಿಸ್ಕೊಳ್ಳೋಣ, ಐಬ್ರೋ ಮಾಡಿಸ್ಕೊಳ್ಳೋಣ ಅಂತ. ಸಿಕ್ಕಾಪಟ್ಟೆ ಗಲಾಟೆ ಮಾಡ್ದೆ. ಅಮ್ಮು ಪಾಪ ಅವನ್ನ ಹ್ಯಾಂಡಲ್ ಮಾಡೋಷ್ಟ್ರಲ್ಲಿ ಸಾಕಾಯಿತು. ಅವಳು ಹೊರಗಡೆ ಕರ್ಕೊಂಡೋಗಿ ಓಡಾಡ್ಸ್ಕೊಂಡೆಲ್ಲ ಮಾಡಿಕೊಂಡು ಆಗ್ಬಿಡ್ತು. ಹಸ್ಬೆಂಡ್ ಗಾಡಿ ತೊಗೊಂಡು ಹೋದ್ವಿ, ಗಾಡಿಯಲ್ಲಿ ಹೋಗಿದ್ದಾರೆ ಅಲ್ವಾ, ನನ್ನ ಕೈಲೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಏನೇ ಹೋದ್ವಿ, ಕೆಲಸಗಳೆಲ್ಲ ಮಾಡ್ಕೊಂಡು ಬಂದ್ವಿ ಹೇಗೇನೋ. ಅದೊಂದು ಖುಷಿ. ಮತ್ತು ಬ್ಲೌಸು ಸ್ಯಾರಿ ಬಂತು, ಅದಂತೂ ಸೂಪರ್ ಆಗಿದೆ, ಅದೊಂದು ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಹಾಗೆ ಅಮ್ಮ ಕೂಡ ಬಂದರು ನಿನ್ನೆ ಬರುವಾಗ, ಹಂಗೆ ಅಮ್ಮ ಬಂದರು ನಮ್ಮ ಜೊತೆಲೆ. ಸೊ ಬಂದ್ವಿ. ಆ್ಯಕ್ಚುಲಿ ಅಮ್ಮದ ಲೆಹಂಗ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ರು. ನಾನು ವಿಡಿಯೋ ಮಾಡೋಣ ಅಂದ್ಕೊಂಡೆ, ಮರ್ತ್ಬಿಟ್ಟೆ. ಅವಳು ಕೂಡ ಹೊರಟ್ಬಿಟ್ಲು ನಿನ್ನೆ, ಮಾಡೋಕ್ಕಾಗಿಲ್ಲ. ಅಮ್ಮ ದೇವ್ರ ಮನೆ ಕ್ಲೀನ್ ಮಾಡ್ತಾ ಇದ್ದಾರೆ ಇವತ್ತು. ನಾನು ಸ್ವಲ್ಪ ಏನೇನೆಲ್ಲ ಕ್ಲೀನಿಂಗ್ ಇರುತ್ತಲ್ಲ ಫಂಕ್ಷನ್ ಅಂದರೆ, ಸೊ ಎಲ್ಲ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಫ್ರೆಶ್ ಅಪ್ ಸ್ನಾನ ಮಾಡಿದೆ. ಈಗ ಹಾಗೇನೆ ಒಂಚೂರು ವಿಡಿಯೋ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೋದೆ. ನಮ್ಗೆ ಬಿಟ್ಟರೆ ಮತ್ತೆ ಹಂಗೆ ಮರ್ತು ಬಿಡ್ತೀನಿ ಅಂದ್ಬಿಟ್ಟು. ಸೊ ಬನ್ನಿ, ಬ್ಲೌಸ್ ಎಲ್ಲ ಹೆಂಗೆ ಬಂದಿದೆ ಏನು ಅನ್ನೋದನ್ನ ತೋರಿಸ್ತೀನಿ. ನಿನ್ನೆ ಹೋಗಿದ್ದ ಕೆಲಸ ಏನಾಗಲಿಲ್ಲ ಅಂತಂದರೆ ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಕಷ್ಟ ಆಯ್ತಪ್ಪ. ಸೈನು ಅದು ಲಿಂಕ್ ಅದು ಕಟ್ಟಾಗಿದೆ ಅಂದರೆ ಅದನ್ನ ಹಾಕ್ಸೋಕೆ ಒಂದು ಹತ್ರ ಹೋಗಿದ್ದಾಯಿತು, ಅದನ್ನು ಪಾಲಿಷ್ ಮಾಡ್ಸೋಕೆ ಒಂದು ಹತ್ರ ಹೋಗಿದ್ದಾಯಿತು. ಕುಚ್ಚು ಪಾಲಿಷ್ ಮಾಡ್ಸೋಣ ಅಂತ ಹೋದೆ, ಕುಚ್ಚು ಪಾಲಿಷ್ ಮಾಡೋಕ್ಕಾಗಲ್ಲ ಅಂದರು. ಯಾಕಂದರೆ ಅದು ಕೆಳಗಡೆ ಇರೋದೆಲ್ಲ ತೆಗೆದು ನಾನು ಏನು ಹೇಳಿದ್ರೆ ಅದೆಲ್ಲ ತೆಗೆದು ಮಾಡಬೇಕು. ಇವತ್ತು ಕೊಟ್ಬಿಟ್ಟು ಹೋಗಿ 2 ದಿವಸ ಬಿಟ್ಕೊಂಡು ಬನ್ನಿ ಅಂದರು. ನನಗೆ 2 ದಿವಸ ಬಿಟ್ಕೊಂಡೆಲ್ಲ ಬರೋಕ್ಕೆ ಟೈಮ್ ಆಗೋದಿಲ್ಲ ಅಂದ್ಬಿಟ್ಟು ಹೋಗಲಿಲ್ಲ. ಅದೇ ನಾನು ಏನು ಹೇಳ್ದೆಲ್ಲ ಲೋಟಸ್ ಒಳಗಡೆ ಬಂಚ್ತಾರೆ ಅದನ್ನೇ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ.
ತುಂಬ ಹತ್ರ ಹುಡುಕಿ ಹುಡುಕಿ ಪಾಲಿಷ್ ಮಾಡಿಸಿದಾಯಿತು. ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು ಮಧ್ಯಾಹ್ನ ಟೈಮಲ್ಲಿ. ಕ್ಲೀನಪ್ ಮಾಡಿಸ್ಕೊಂಡೆ, ಫೇಶಿಯಲ್ ಏನು ಮಾಡಿಸಿಲ್ಲ, ಐಬ್ರೋ ಮಾಡಿಸಿದೆ. ಐಬ್ರೋ ನೋಡ್ಬೋದು ಎಷ್ಟು ಸಣ್ಣ ಮಾಡ್ಬಿಟ್ಟಿದ್ದಾರೆ ಇಲ್ಲಿ, ಫುಲ್ಲು ತೆಗೆದ್ಬಿಟ್ಟಿದ್ದಾಳೆ ಐಬ್ರೋ. ಈ ಕಡೆ ಚೆನ್ನಾಗಿ ಬಂತು, ಈ ಕಡೆ ಫುಲ್ ಹೊರ್ಟೋಗ್ಬಿಟ್ಟಿದೆ. ಐಬ್ರೋ ಪೆನ್ಸಿಲಲ್ಲಿ ಫಿಲ್ ಮಾಡ್ಕೋಬೇಕಷ್ಟೇ. ಕ್ಲೀನಪ್ ಮಾಡಿಸಿದೆ. ಆ್ಯಕ್ಚುಲಿ 24 ಅವರ್ಸ್ ಏನೂ ಹಾಕ್ಬಾರ್ದು ಅಂತಾರಲ್ಲ, ಮಧ್ಯಾಹ್ನಕ್ಕೆ ಮುಗೀತಲ್ಲ, ಈಗ ನೀಟಾಗಿ ಸ್ನಾನ ಮಾಡಿ ಹಾಕಿದ್ದೀನಿ ಸ್ವಲ್ಪ ಕ್ರೀಮೆಲ್ಲ. ಈಗ ಏನೆಲ್ಲ ತೊಗೊಂಡೆ ಏನು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ತೊಗೊಂಡಿದ್ದೇನಿಲ್ಲ, ಎಲ್ಲ ತೊಗೊಂಬಂದಿದ್ದೆ ಅಷ್ಟೇ. ಇದು ಬ್ಲೌಸ್ ಮತ್ತು ನನ್ನ ಸೀರೆ ಮತ್ತು ಬ್ಲೌಸ್ನೆಲ್ಲ ತೋರ್ಸೋಣ ಅಂದ್ಬಿಟ್ಟು. ಬ್ಲೌಸ್ ಈ ಥರ ಬಂದಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತಿದ್ದು ವರ್ಕು. ನೋಡ್ಬೋದು ನೀವು, ನಾನು ತೋರ್ಸೋಕೆ ಈಸಿ ಇರುತ್ತೆ ಅಂತ ಹ್ಯಾಂಗರ್ ಹಾಕಿಟ್ಟಿದ್ದೀನಿ. ಇದು ಸ್ಲೀವ್ಸು ಹಿಂಗೆ ಕಾಣಿಸ್ತಿದೆ, ಚೆನ್ನಾಗಿದೆ ಅಲ್ವಾ? ಇದು ಶೇಪ್ ನೋಡಿ ಈ ಥರ ಬರುತ್ತೆ, ಕಟ್ಟಿಂಗ್ ಆಗುತ್ತೆ ಈ ಥರ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹ್ಯಾಂಡ್ ಮೇಲೆ ಕೂತಾಗ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಇದು. ಈ ಥರ ಇದೆ. ಸೇಮ್ ಸ್ಲೀವ್ಸ್ ಎಲ್ಲ ಎರಡು ಕಡೆನೂ ಸೇಮೇ ಇರುತ್ತೆ. ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ನು. ಇದು ನೋಡೋದು ವರ್ಕ್ ಫಿನಿಶಿಂಗ್ ನೋಡ್ಬೋದು ನೀವು ಹೆಂಗಿದೆ ಅಂತ. ಚೆನ್ನಾಗಿದೆ ಅಲ್ವಾ? ಫ್ರಂಟಲ್ಲಿ ಬಂದು ಈ ಥರ ಇದೆ, ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ನೋಡ್ಬೋದು, ಸ್ಯಾರಿ ಬಂದು ನೋಡಿ ಈ ಥರ ಲೇಸು ಈ ಥರ ಸ್ಟಿಚ್ ಮಾಡಿದ್ದಾರೆ. ನಿಜ ಸ್ಟಿಚಿಂಗು ಸೂಪರಾಗಿ ಕಾಣಿಸ್ತದೆ. ಹಿಂಗೆ ಕಾಣಿಸ್ತಿದೆ. ನಾನು ಆ್ಯಕ್ಚುಲಿ ಅದು ಐರನಿಂಗ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ ಈ ಸೀರೆ ಮೇಲೆ. ನಾವೇ ಮಾಡೋಕ್ಕಾಗುತ್ತಾ ಐರನಿಂಗು ಅಥವಾ ಬೇರೆಯವಕ್ಕೆಲ್ಲ ಮಾಡಿಸ್ಬೇಕಾ ಅಂತ ಟ್ರೈ ಮಾಡಿದಾಗ ಕಂಫರ್ಟಬಲ್ ಆಗಿರುತ್ತಾ ಇಲ್ವಾ ನೋಡೋಣ ಅಂತ ಮಾಡಿದ್ದೆ. ಅದು ಮಾರ್ಕ್ಸ್ ಹಂಗಂಗೆ ಇದೆ, ಐರನ್ ಕಳಿಸ್ಬೇಕು. ನೋಡಿ ಹೆಂಗಾಗ್ಬಿಟ್ಟಿದೆ ಮಾರ್ಕ್ಸ್ ಎಲ್ಲ. ಐರನ್ ಕೊಡೋಣ ಅಂತ ಅಂದ್ಕೊಂಡೆ, ಕೊಡೋಕ್ಕಾಗಲಿಲ್ಲ. ಇವತ್ತು ತೊಗೊಂಡೋಗಿ ಐರನ್ ಕೊಟ್ಬಿಡ್ತೀನಿ. ಇವತ್ತಾಗಲ್ಲ, ನಾಳೆ ಬೆಳಿಗ್ಗೆ ಹಸ್ಬೆಂಡ್ ಕೈಲಿ ಕಳಿಸ್ತೀನಿ. ನಾನು ಏನು ಹೇಳ್ದೆ ಅಲ್ಲ, ನಾನು ಟ್ರೈ ಮಾಡಬೇಕು ಅಂತ ಹೇಳ್ದೆ ಅಲ್ಲ, ನಾನು ಆ್ಯಕ್ಚುಲಿ ಮಾಡಿದ್ದೆ, ಒಂದು ಪ್ಲ್ಯಾನ್ ಇತ್ತು ನನಗೆ ಐಡಿಯಾ ನೋಡೋಣ ಅಂತ. ಅದು ಮಾಡಿದಾಗ ಈ ಥರ ಮಾರ್ಕ್ಸ್ ಆಗಿಬಿಟ್ಟಿದೆ, ಅದು ಕುತ್ಕೊಳ್ಳುತ್ತೆ ನೀಟಾಗಿ. ಇನ್ನು ಐರನ್ ಮಾಡಿಸ್ಬೇಕು ಸ್ಯಾರಿ. ಹೆಂಗೆ ಕಾಣಿಸ್ತಿದೆ? ಸಖತ್ತಾಗಿದೆ ಅಲ್ವಾ? ಇದು ನಂದು ಫುಲ್ ನೀಟಾಗಿ ತೆಗೆದು ತೋರಿಸ್ತೀನಿ. ಹಾಗೆ ಹಸ್ಬೆಂಡು ಇದು ಡ್ರೆಸ್ಸು.
ಇದು ಹಸ್ಬೆಂಡ್ ಡ್ರೆಸ್ಸು ಹೆಂಗಿದೆ? ಇದು ಆ್ಯಕ್ಚುಲಿ ಹೊಸದೇನಲ್ಲ ತೊಗೊಂಡಿದ್ದು, ಹಳೇದೇನೆ ಇತ್ತು. ನನ್ನ ತಮ್ಮಂದು ಎಂಗೇಜ್ಮೆಂಟಿಗೆ ತೊಗೊಂಡಿದ್ದಂಥದ್ದು. ಸೇಮ್ ಕಲರ್ ಅಲ್ವಾ, ಎರಡು ಕೂಡ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇತ್ತು. ಎಷ್ಟು ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಾ ಇತ್ತು. ಅದಕ್ಕೆ ಅವ್ರು ಬೇಡ ನಾನು ತೊಗೊಳ್ಳಿ ಅಂತ ಹೇಳಿದೆ. ಅವ್ರು ಬೇಡ ನಾನು ಇದನ್ನೇ ಹಾಕೋತೀನಿ, ಇದೇ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಐರನ್ ಮಾಡಿಸ್ಕೊಂಡು ಬಂದೆ ನಿನ್ನೆ. ನೀಟಾಗಿ ಐರನ್ ಆಗಿದೆ ಇದು. ಇದು ಸ್ಯಾರಿ ಒಂಚೂರು ಐರನ್ ಕೊಡಬೇಕು. ಸ್ಯಾರಿ ನೋಡಿ, ಇದನ್ನು ಐರನಿಂಗ್ ಮಾಡಿರೋದು ಈ ಥರ ಇದೆ. ಫುಲ್ಲು ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ. ಸಕ್ಕತ್ತಾಗಿ ಬ್ಲೆಂಡ್ ಆಯಿತು. ಒಂದು ಚೂರು ಕೂಡ ಗೊತ್ತೇ ಆಗ್ತಾಯಿಲ್ಲ ನಾನು ಸ್ಟಿಚ್ ಮಾಡಿಸಿದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಇದು ಸೆರಗಲ್ಲೂ ಅಷ್ಟೇ, ಅದರಲ್ಲೇ ಬಂದಿದೆಯೇನೋ ಅನ್ನೋ ಥರ ನನಗೆ ಫೀಲ್ ಆಗ್ತದೆ. ಅಮ್ಮ ಎಲ್ಲ ಅದೇ ಅಂತ ಅದರಲ್ಲೇ ಬಂದಂಗಿದೆ ಅಂತ ನೋಡಿ, ಪರ್ಫೆಕ್ಟಾಗಿದೆ. ಹೇಗಿದೆ, ಈ ಥರ ಬರುತ್ತೆ ಸ್ಯಾರಿ. ಸ್ಯಾರಿನೂ ತುಂಬ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ರಿಚ್ ಆಗಿ ಕಾಣಿಸ್ತದೆ ಸ್ಯಾರಿ. ನೀಟಾಗಿ ಮಡ್ಸಿ ಎತ್ತಿಟ್ಬಿಟ್ಟು ಇವಾಗ ತಾನೇ ಕ್ಲೀನ್ ಮಾಡಿದ್ದೀನಿ. ಅಮ್ಮ ಆಮೇಲೆ ನಾನು ಕ್ಲೀನ್ ಮಾಡು ಮತ್ತೆ ಕಿತ್ತಾಕು, ಕ್ಲೀನ್ ಮಾಡು ಕಿತ್ತಾಕು ನೀನು ಅಂತ ಬೈತಾರೆ. ಅದಕ್ಕೆ ಡೋರ್ ತೆಗ್ದಿದ್ದೀನಿ ಬೇರೆ, ಸೌಂಡ್ ಬೇರೆ ಜಾಸ್ತಿ ಬರುತ್ತೆ ಅನ್ಸುತ್ತೆ. ನಾ ಐರನಿಗೆ ಕಳಿಸ್ತೀನಿ. ಏನೋ ಹೇಳ್ತಾರಲ್ಲ ಹೊಸ ಸೀರೆನ ಐರನ್ ಕಳ್ಸೋ ಥರ. ಇದು ಆ್ಯಕ್ಚುಲಿ ನಾನು ಇದ್ರಲ್ಲಿ ಟ್ರೈ ಮಾಡಬಾರ್ದಾಗಿತ್ತು. ಹಾಗೆ ಸ್ಲಿಪ್ಪರ್ಸ್ ತೊಗೊಂಬಂದೆ, ಹಿಲ್ಸ್ ಇಲ್ಲಿ ಚೆನ್ನಾಗಿರತ್ತೆ ಅಂದ್ಬಿಟ್ಟು. ಹೆಂಗೆ ಕಾಣಿಸ್ತಿದೆ, ಚೆನ್ನಾಗಿತ್ತು ಸ್ಲಿಪ್ಪರು. ಫುಲ್ ಹೈಟ್ ಆಗ್ಬಿಟ್ಟಿದ್ದೀನಿ ಹಾಕೊಂಡ್ರೆ. ಹಾಂ, ಕಾಲು ಚೈನ್ ಪಾಲಿಷ್ ಮಾಡಿಸಿಲ್ಲ. ಕಾಲು ಚೈನ್ನ ನಾನೇ ತೊಳ್ಕೊಳ್ಳೋಣ ಅಂತ ಇದ್ದೀನಿ. ಹಸ್ಬೆಂಡ್ ಚೈನ್ ಪಾಲಿಷ್ ಆಯಿತು, ಕುಚ್ಚು ಕೂಡ ಪಾಲಿಷ್ ಆಗಲಿಲ್ಲ. ಇನ್ನೇನು ಮಾಡಿದ್ವಿ ನಿನ್ನೆ ಕೆಲಸ? ಇಷ್ಟು ಕೆಲಸಗಳನ್ನ ಮಾಡಿಕೊಂಡು ಬಂದಿದ್ದಂಥದ್ದು. ಬನ್ನಿ ಇವತ್ತು ಮನೇಲಿ ಏನೆಲ್ಲ ಕೆಲಸ ಇದೆ ಏನು ಅಂತ ನೋಡೋಣ. ಇನ್ನೂ ಪ್ಯಾಕಿಂಗ್ ಮಾಡೋದು ಅದು ಇದೆಲ್ಲ ಇದೆ. ಪ್ಯಾಕಿಂಗು ಕವರ್ಸು ಅದೆಲ್ಲ ತೊಗೊಂಬರಕ್ಕೆ ಹೇಳ್ಬೇಕು ಹಸ್ಬೆಂಡ್ಗೆ, ಶಾಪಲ್ಲೇ ಸಿಗುತ್ತೆ ಅದೆಲ್ಲ ಇದೆ. ಅದೆಲ್ಲ ಅವರೆಲ್ಲ ಬಂದಮೇಲೆ ಮಾಡ್ಕೊಳ್ಳೋಣ. ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ ಎಲ್ಲರೂ ಕೂಡ. ಸೊ ಎಲ್ಲರೂ ಬಂದಮೇಲೆ ಮಾಡೋಣ ಅಂತ. ತಿಂಡಿಗಳು ಅದು ಇದೆಲ್ಲ ಇವತ್ತು ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ ಹಸ್ಬೆಂಡು. ನೋಡೋಣ ಹೆಂಗಾಗುತ್ತೆ. ಮೊನ್ನೆನೇ ಹೇಳಿದೆ ತೊಗೊಂಬನ್ನಿ ಅಂತ, ಬೇಡ ಚೆನ್ನಾಗಿರಲ್ಲ, ಬುಧವಾರ ತರ್ತೀನಿ ಅಂತ ಹೇಳಿದರು. ಸೊ ಇವತ್ತು ಹೇಳ್ಬೇಕು ಎಲ್ಲ ತೊಗೊಂಬರೋಕ್ಕೆ.
ಒಂದು ನಿಮಿಷ ಆಯಿತು.
ಈಗ ಊಟ ಮಾಡಿಸ್ತಾ ಇದ್ದೀನಿ. ಊಟ ಮಾಡಿಸ್ಬಿಟ್ರೆ ಒಂದು ದೊಡ್ಡ ಕೆಲಸ ಮುಗ್ದಂಗೆ. ತಿಂದ್ಬಿಟ್ಟು ಮತ್ತೆ ಬೇರೆ ಕೆಲಸಗಳನ್ನೆಲ್ಲ ನೋಡ್ಕೋಬೇಕು. ಮಾಡು, ಊಟ ಮಾಡಿ ನೀವು, ಊಟ ಮಾಡಿ ನೀವು. ಅಲ್ಲ ಹಾಯ್ ಮೇಡಮ್, ಅಲ್ಲಿ ಹಾಯ್ ಮಾಡಿ, ಹಾಯ್ ಹಾಯ್ ಮಾಡು, ಹಾಯ್ ಹಾಯ್.
ಬಾ, ನನಗೂಟ. ಬಾ, ನನಗೂ ಮ್ಯಾಗಿ.
ಹಾಯ್. ಅಮ್ಮ ಡ್ರೆಸ್ ಚೇಂಜ್ ಮಾಡಿದ್ದೀನಿ. ಯಾಕೋ ಅದು ಟೀ ಶರ್ಟು ಅಷ್ಟು ಕಂಫರ್ಟಬಲ್ ಆಗಿಲ್ಲ, ಅದಕ್ಕೆ ಡ್ರೆಸ್ ಚೇಂಜ್ ಮಾಡಿದೆ. ಅಮ್ಮ ಇಲ್ಲೆಲ್ಲ ದೇವ್ರ ಸಾಮಾನು ತೊಳೆದಿಟ್ಟಿದ್ದಾರೆ. ಬೆಳ್ಳಿದು ದೀಪ ಎಲ್ಲ ಬೇಕು ಅಂತ ಹೇಳಿದ್ರು, ಅಂದರೆ ದೀಪ ಬೇಕು ಅಂತ ಹೇಳಿದರು ಪೂಜೆಗೆ. ಅದಕ್ಕೆ ಅದನ್ನ ಮತ್ತು ಹೂವು ಬುಟ್ಟಿ ಎಲ್ಲ ತೊಳೆದಿಟ್ಟಿದ್ದಾರೆ. ಅರ್ಶಿನ ಕುಂಕುಮ ಎಲ್ಲ ತೊಳೆದಿದ್ದಾರೆ. ಅದನ್ನ ಅರ್ಶಿನ ಕುಂಕುಮ ಹಾಕೋಣ ಅಂತ ದೇವ್ರ ಮನೆಗೆ ತೊಗೊಂಡೋದೆ. ಸೊ ಇದನ್ನೆಲ್ಲ ನೀಟಾಗಿ ಒರೆಸಿ ಅಲ್ಲಿಗೆ ಏನೆಲ್ಲ ಎತ್ಕೊಳ್ಬೇಕು ಅದನ್ನೆಲ್ಲ ಎತ್ಕೊಂಡು ಇಲ್ಲಿಗೆ ಎಲ್ಲ ಏನೇನು ಬೇಕೋ ದೇವ್ರ ಮನೆಗೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಅಮ್ಮ ಮಾಡ್ತಾರೆ, ಅದನ್ನೆಲ್ಲ ಒರೆಸ್ಕೊಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಇಲ್ಲಿ ಅಮ್ಮ ಎಲ್ಲ ದೇವ್ರ ಸಾಮಾನ ತೊಳೆದು ಇಟ್ಟಿದ್ರು, ಎಲ್ಲ ಹೊಸ ಥರ ಕಾಣಿಸ್ತಾ ಇತ್ತು. ಅಮ್ಮ ದೇವ್ರ ಸಾಮಾನು ತೊಳೆದ್ರೆ ನಂಗೆ ಒಂಥರ ಖುಷಿ. ಅಂದರೆ ಸಿಲ್ವರ್ ಡಿಪ್ ಯೂಸ್ ಮಾಡಿ ಮಾಡೋದು, ಬಟ್ ಚೆನ್ನಾಗಿರತ್ತೆ ನೀಟಾಗಿ, ಹೊಸ ಹೊಸ ಥರ ಕಾಣಿಸ್ತಾ ಇರತ್ತೆ ವಾಶ್ ಮಾಡಿದಾಗ. ನಾನು ಆ್ಯಕ್ಚುಲಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀರಾ ಅಂತ ಹೇಳಬೇಡಿ. ಮಗು ದೇವ್ರ ಮನೇಲಿ ಕೂತ್ಕೊಂಡು ಮಾಡೋಕ್ಕೆ ಹೋದರೆ ಅವನು ಬಿಡೋದಿಲ್ಲ, ಅದು ಇದು ಎಲ್ಲ ಕೇಳ್ತಾನೆ ಅಂತ ಅಂದ್ಬಿಟ್ಟು ನಾನು ಡೈನಿಂಗ್ ಟೇಬಲ್ ಮೇಲೆ ಇರಲಿ, ನೀನು ನೋಡ್ಕೊ ಅಂತ ನನ್ನ ಮಗನಿಗೆ ಹೇಳಿದೆ. ಅಮ್ಮ ಬೇರೆ ಏನೋ ಕೆಲಸ ಮಾಡ್ತಾಯಿದ್ರು, ಅಮ್ಮ ಎಲ್ಲ ತೊಳ್ಕೊಟ್ಬಿಟ್ಟು. ಅವನು ಅಷ್ಟರಲ್ಲೆಲ್ಲ ಗಲಾಟೆ ಸ್ಟಾರ್ಟ್ ಮಾಡ್ದ. ಇಲ್ಲ ನಾನು ಮಮ್ಮಿ ಹತ್ರನೇ ಇರಬೇಕು ಅಂತ ಅಮ್ಮ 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 ಅಂತ ಸ್ಟಾರ್ಟ್ ಮಾಡ್ದ. ಸರಿ ಓಕೆ ಅಂತ ಅಂದ್ಬಿಟ್ಟು ಎತ್ಕೊಂಡೆ. ಎತ್ಕೊಂಡು ಟೇಬಲ್ ಮೇಲೆ ಕೂರಿಸ್ಬಿಟ್ಟು ಮಾಡ್ತಾಯಿನಿ. ಕೆಳಗಡೆ ನನ್ನ ಮಗ ಕೂತಿದ್ದಾನೆ, ಅವ್ನು ಫೋನ್ ನೋಡ್ತಾ ಇದ್ದ, ಅವ್ನು ಇಟ್ಕೊಂಡಿದ್ದಾನೆ ಒಂದು ಕೈಯಲ್ಲಿ. ಸೊ ಹಾಗೆ ನಾನು ಕೂಡ ಇಟ್ಕೋತಾ ಇದೀನಿ. ಅರಿಶಿನ ಕುಂಕುಮ ಗಂಧ ಎಲ್ಲದನ್ನು ಕೂಡ ಇಟ್ಕೋತಾ ಇದೀನಿ. ಇಲ್ಲಿ ಸ್ವಾಮಿಗಳು ದೀಪ ಮತ್ತು ತಟ್ಟೆಗಳು ಏನೇನೋ ಹೇಳಿದರು. ಸೊ ತಟ್ಟೆಗಳೆಲ್ಲ ಇಲ್ಲಿಲ್ಲ, ನನ್ನ ಹತ್ರ ದೊಡ್ಡ ದೊಡ್ಡ ತಟ್ಟೆಗಳೆಲ್ಲ ಇಲ್ಲ. ಅದಕ್ಕೆ ಅತ್ತೆಗೆ ಹೇಳ್ಬಿಟ್ಟಿದ್ದೀನಿ, ಅದಿಲ್ಲಿಂದ ಎತ್ಕೊಂಡ್ಬಂದ್ಬಿಡಿ ಅಮ್ಮ ತಟ್ಟೆಗಳು ಮತ್ತು ಗಂಜಲ ಮಾವಿನ ಎಲೆ ಏನೇನೋ ಹೇಳಿದಾರೆ. ಲೀಸ್ಟ್ ತುಂಬ ಇರುತ್ತಲ್ಲ ಸ್ವಾಮಿಗಳದ್ದು, ಅದು ಅಂಗಡಿಯಿಂದ ತೊಗೊಂಬರೋದೆಲ್ಲ ಅಂಗಡಿಯಿಂದ ತೊಗೊಂಬರೋಕ್ಕೆ ಹೇಳಿದ್ದೀನಿ ಹಸ್ಬೆಂಡ್ಗೆ. ಅದು ಮಿಕ್ಕಿದ್ದು ಬಿಟ್ಟಿದ್ದೆಲ್ಲ ಊರಿಂದ ಎತ್ತು ಕಳಿಸಿ ಅಂತ ಅಮ್ಮನಿಗೆ ಹೇಳಿದ್ದೀನಿ. ಸೊ ಆ ಪ್ಲೇಟ್ಸು ಅವೆಲ್ಲ ಬಂದಿದ ತಕ್ಷಣ ಒಂದು ಬ್ಯಾಗ್ ಹಾಕಿ ಇಟ್ಬಿಡೋಣ ಅಂತ ದೀಪಗಳೆಲ್ಲ ಅದಕ್ಕೆ ಸೈಡಲ್ಲಿ ಇಟ್ಟೆ. ಅದೇ ಅಮ್ಮ ಅಂತ ಇದ್ರು, ನೀನು ಬೆಳ್ಳಿದೆಲ್ಲ ಸಪ್ರೇಟ್ ಇಡು, ಎಲ್ಲ ಒಂದರಲ್ಲೇ ಹಾಕ್ಬೇಡ, ಹೋಗುವಾಗ ನಾವು ಎತ್ಕೊಂಡು ಹೋಗೋಣ ಬೆಳ್ಳಿದು, ಇದನ್ನ ಬೇರೆದನ್ನೆಲ್ಲ ಎತ್ತು ಕಳಿಸ್ಬೋದು ಹೋಗೋರ್ ಕೈಯಲ್ಲಿ ಅಂತ ಹೇಳಿದ್ರು. ಓಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಎಲ್ಲದಕ್ಕೂ ಅರಿಶಿನ ಕುಂಕುಮ ಅಂತೂ ಇಡಬೇಕಲ್ವ ಎಲ್ಲದಕ್ಕೂ ಅಂದ್ಬಿಟ್ಟು ಇಡ್ತಾ ಇದ್ದೀನಿ.
ಚಂಬಿಗೆ ತೆಂಗಿನಕಾಯಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಮತ್ತೆ ನಾಳೆ ಅಂತಂದರೆ ಕಷ್ಟ ಆಗುತ್ತೆ. ಎಲ್ಲರೂ ಬಂದುಬಿಟ್ರೆ ಮಾಡೋಕ್ಕಾಗಲ್ಲ. ಎಲ್ಲರೂ ಬಂದಾಗ ಮಾತಾಡೋದು ಇದೇ ಸರಿ ಹೋಗುತ್ತೆ.
ನನ್ನ ಮಗನ ಮಲಗಿಸ್ತಾ ಇದ್ದೀನಿ, ಮಲಗ್ತಾ ಇಲ್ಲ.
ಅದಕ್ಕೆ ಇವತ್ತೆಲ್ಲ ಮಾಡ್ಕೊಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಇದು ಜೋಲಿ ಏನಾಯಿತು ಗೊತ್ತಾ, ಇದು ರೆಡಿಮೇಡ್ ಜೋಲಿ ಬರುತ್ತಲ್ಲ ಅದಿರೋದು. ಅಮ್ಮ ನಿನ್ನೆ ಮಲ್ಗ್ಸೋಕೆ ಹೋಗ್ಬಿಟ್ಟು ತಲೆ ಹಿಂಗೆ ಹಿಂದಕ್ಕೆ ಮಾಡ್ಬಿಟ್ಟ, ಟಪ್ ಅಂತ ಸ್ಟಿಚಸ್ ಎಲ್ಲ ಓಪನ್ ಆಗ್ಬಿಡ್ತು. ಫುಲ್ ಭಯ ಆಗೋಯ್ತು ಒಂಥರ ನನಗಂತೂ, ಮಗುನೇ ಕೆಳಗೆ ಬಿತ್ತೇನೋ ಅನ್ನೋ ಥರ ಆಯಿತು. ಅದಕ್ಕೆ ನಾನು ಇವಾಗ ಸೀರೆನ ಕಟ್ಟಿದ್ದೀನಿ ಹೀಗೆ. ಹಾಗೆ ಆಗ್ತದೆ, ಇದೇ ಬೆಸ್ಟ್ ಅಂತ ಅನಿಸುತ್ತೆ. ಸ್ಟಿಚಸ್ ಯಾರಾದರೂ ಹಾಕುವಾಗ ಮಕ್ಕಳು ವೆಯ್ಟ್ ಇದ್ದಾಗ ನೋಡ್ಕೊಂಡು ಹಾಕಿ. ಅಕಸ್ಮಾತ್ ಒಂಚೂರು ಏನಾದರೂ ಮಿಸ್ ಆದರೂ ಒಂದು ಸ್ವಲ್ಪದಲ್ಲಿ ಟಚ್ ಇತ್ತು ಅಷ್ಟೇ, ಸ್ಟಿಚ್ ಇಲ್ಲ ಅಂದರೆ ಕೆಳಗೆ ಬಿದ್ದುಬಿಡ್ತಾ ಇದ್ದ. ಮಲಗಿಸ್ತಾ ಇದ್ದೀನಿ, ನಿದ್ದೆ ಬಂದಿದೆ. ಇನ್ನು ಕೆಲಸಗಳು ಏನೂ ಆಗಿಲ್ಲ, ಏನೆಲ್ಲ ಆಗುತ್ತೆ ನೋಡೋಣ.
ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ.